ಇದು ಅಲ್ಲಿ ಮಠದಾಗ ನೋಡಿದ್ದೇವ್ರಿ, ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ, ಸಿದ್ಧಾರೂಢರ ರೊಟ್ಟಿ ತಿಂದವರೆಲ್ಲ ಗಟ್ಟಿ, ಸಿದ್ಧಾರೂಢರ ಸಾರು ಉಂಡವರೆಲ್ಲ ಪಾರು, ಸಿದ್ಧಾರೂಢರ ಜೋಳಿಗೆ ಊರಿಗೆಲ್ಲ ಹೋಳಿಗೆ.
ಹಾಂ ಹಾಂ ಏನಾದ್ರ ಅರ್ಥ ಅಂತಂದ್ರೆ ಅದು ಪ್ರಸಾದದ ಮಹತ್ವ ಹೇಳ್ಯಾರ.
ಹಾಂ ಹಾಂ ಹಾಂ
ಸಿದ್ಧಾರೂಢ ಪ್ರಸಾದ ಇವತ್ತಿಗೂ ಪವಾಡ ನಡೀತದೆ. ಅನೇಕ ಜನ ರೋಗಿಗಳು ಹೋಗಿ ಅಲ್ಲಿ ಅಜ್ಜನ ಮಠದಾಗ ಉಂಡು ಬಂದ್ರೆ ಸಾಕು, ದೊಡ್ಡ ದೊಡ್ಡ ರೋಗಗಳು ಬಿಟ್ಟು ಹೋಗ್ತಾವೆ. ಸಿದ್ಧಾರೂಢರ ಸಾರು ಉಂಡವರಾಗ್ಯಾರ ಪಾರು, ಸಿದ್ಧಾರೂಢರ ರೊಟ್ಟಿ ತಿಂದವರೆಲ್ಲ ಗಟ್ಟಿ.
ಉಂಡೋರು
ನಿಜವಾಗೂ ಆ ಪ್ರಸಾದದೊಳಗೆ ಆ ತಾಕತ್ತು ಬರ್ತೈತಿ. ಮತ್ತು ಪ್ರಸಾದದಿಂದ ಪ್ರಸನ್ನತೆ ಬರ್ತದೆ, ವಿಕಾರಗಳು ಹೋಗ್ತವೆ ಮನಸ್ಸಿನಲ್ಲಿರುವಂಥ. ಅದಕ್ಕೆ ಅಣ್ಣ ಬಸವಣ್ಣ ಹೇಳ್ತಾರೆ, ಮೌನದಲ್ಲುಂಬುದು ಆಚಾರವಲ್ಲ. ಆ ಇದ್ರೊಳಗೆ ಹೇಳ್ತಾರೆ, ಲಿಂಗಾರ್ಪಿತವ ಮಾಡಿದ ಬಳಿಕ ತುತ್ತಿಗೊಮ್ಮೊಮ್ಮೆ ಶಿವಶರಣೆನ್ನುತ್ತ ಶಿವನ್ ನೆನೆಸ್ಕೊಂತ ಉಂಡ್ರೆ ಕರ್ಣವೃತ್ತಿಗಳಡಗುವು. ಅಂದರೆ ಈ ಕರ್ಣ ಅಂದ್ರೆ ಇಂದ್ರಿಯಗಳು ಈ ಅತ್ಲ ಇತ್ಲ ಚಂಚಲ ಆಕತ್ಲ, ಮನಸ್ಸಿನ ಹೊಯ್ದಾಟಗಳೆಲ್ಲ ಅಡಗಿ ಮನಸ್ಸಿನ ಪ್ರಸನ್ನತೆ, ಪ್ರಸಾದ ಪ್ರಸನ್ನತೆ ಅಂತ ಕರೀತಾರೆ ಅದಕ್ಕೆ. ನಮ್ಮ ಮನೆಯಾಗಿನ ಊಟಕ್ಕೂ ಮಠದಾಗಿನ ಪ್ರಸಾದಕ್ಕೂ ಇದೇ ವ್ಯತ್ಯಾಸ.
ಪ್ರಸಾದ.
ಅಲ್ಲಿ ಗುರುಗಳ ಒಂದು ಕೃಪಾಬಲದಿಂದ ಆ ಪ್ರಸಾದದೊಳಗೆ ಪ್ರಸನ್ನತೆ ಅಂಶ ಇರ್ತದೆ. ಜೊತೆಗೆ ಪ್ರಸಾದದಿಂದ ರೋಗ ರುಜಿನಗಳು ಹೊರಟು ಹೋಗ್ತವೆ. ಶರೀರ ಇನ್ನೂ ಒಂದು ಮಹತ್ವದ ಕೆಲಸ ಏನಾಗ್ತದೆ ಗೊತ್ತಾ? ಯಾಕೆ ಪ್ರಸಾದ ಮಠದಾಗ ಮಾಡಿಸ್ತಾರಂದ್ರೆ, ಅನ್ನದಿಂದ ರಕ್ತ ಆಗ್ತೈತಿ, ಆ ರಕ್ತದೊಳಗೆ ಭಕ್ತಿ ಪ್ರವೇಶ ಆಗ್ತೈತಿ, ಆ ರಕ್ತದಿಂದ ಮಾಂಸ, ಮಾಂಸದಿಂದ ಮಜ್ಜೆ, ಮಜ್ಜೆಯಿಂದ ವೀರ್ಯ, ಅಲ್ಲಿವರೆಗೂ ಭಕ್ತಿ ಪ್ರವೇಶ ಆಗ್ತದೆ. ಅನ್ನದ ರಸ ಅದರೊಳಗೆ ಪ್ರವೇಶ ಆಗಿ ಆ ವೀರ್ಯದಿಂದ ಉತ್ಪತ್ತಿಯಾಗುವಂಥ ಸಂತಾನ ರಕ್ತಗತವಾಗಿ ಭಕ್ತಿ ಬಂದ್ಬಿಡ್ತೈತಿ. ನಮ್ಮ ಮಠಗಳಲ್ಲಿ ಅನ್ನದಾನ ಮಾಡೋ ಮೂಲ ಉದ್ದೇಶ ವಂಶ ಪಾರಂಪರ್ಯವಾಗಿ ಭಕ್ತಿ ಪರಂಪರೆ ಹಬ್ಬಲಿ. ರಕ್ತದಾಗ ಭಕ್ತಿ ಬರೋದು ಬೇರೆ, ಕಲ್ತು ಮಾಡೋ ಭಕ್ತಿ. ಕಲ್ತು ಮಾಡೋ ಭಕ್ತಿ ಭಾಳ ಡೇಂಜರ್. ಸ್ವಲ್ಪ ದಿನದಾಗ ಭಕ್ತಿ ಬಂತು ಹೋಯ್ತು. ಅದೇ ರಕ್ತದಾಗ ಬಂತಂದ್ರೆ ಎಂದು ಅದಕ್ಕೆ ಸಿದ್ಧಾರೂಢರು ಮೇಯ್ನ್ ಅನ್ನದಾಸೋಹಕ್ಕೆ ಬೆಲೆ ಕೊಟ್ಟುದು ಇದೇ ಉದ್ದೇಶಕ್ಕೆ. ಈಗ ಅಪ್ಪ ಹೋದರು, ಅವ್ರ ನಂತರ ಅವ್ರ ಮಕ್ಕಳು ಮೊಮ್ಮಕ್ಕಳಿಗೆ ಆ ಸಂಸ್ಕಾರ ಉಳಿಯಂಗಿಲ್ಲ. ಪ್ರಸಾದ ಉಂಡ್ರಂದ್ರೆ ಅದರಿಂದ ತಯಾರಾದ ಮಕ್ಕಳು ಅವ್ರಿಗೆ ರಕ್ತದೊಳಗೆ ಶ್ರದ್ಧಾ ಸಹಜ ಬರ್ತದೆ.